ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ಜಯ ಸಿರಿ ಓಂ ನಮಃ ಸಿದ್ಧೇಭ್ಯಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ. ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ. ಯಾರ್ಗಿ ಭಾರತ ದೇಶದ ಮೇಲೆ ಸ್ವಾಭಿಮಾನದ ಎರಡು ಕೈ ಮ್ಯಾಲ್ ಮಾಡಿ ಜೈ ಹೋ ಅನ್ನೋದ. ಯಾರ್ಯಾರು ಬರಕ್ಕೆ ಕೈ ತಂದರಿ, ಕಾಯಂ ನಿಮ್ಮ ಕೈ ಇರಬೇಕು, ಎರಡು ಕೈ ಮ್ಯಾಲ್ ಮಾಡಿ ಜೈ ಬೋಲೆ ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ವಂದೇ ವಂದೇ. ಒಂದು ಸಣ್ಣ ಭಜನಾ ತಗೊಂಡ ಭಕ್ತಿ ತಗೊಂಡು ನಿಮಗೆ ನಾವು ಉಪದೇಶ ಹೇಳ್ತೀನಿ. ಬರಾಗ ಯಾರು ಕಾಯ್ತಿದಾರೆ ಅವ್ರು ಎಲ್ಲರೂ ಎರಡು ಕೈ ಮ್ಯಾಲ ಮಾಡಿ ಭಕ್ತಿ ಮಾಡೋದ. ನಾವು ಅಂದ ನಂತರ ನೀವೆಲ್ಲರೂ ಅನ್ನೋದ ಅನ್ನೋರಲ್ಲ. 1 2 3 4. ಭಾರತವು ವಿಶ್ವಗುರು, ಭರತ ಭಗವಾನ್ ಭಾರತ ಭೂಷಣರು. ಸಿದ್ಧ ಭಗವಾನ್ ಭಾರತ ಭೂಷಣರು.
ಕೈ ಕೆಳಗೆ. ಅಹಿಂಸಾ ಪರಮೋ ಧರ್ಮ, ತಿಳಿಯೋ ಅದರ ಮರ್ಮ. ಅಹಿಂಸಾ ಪರಮೋ ಧರ್ಮ, ತಿಳಿಯೋ ಅದರ ಮರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಮಾಡೋ ದಾನ ಧರ್ಮ, ಕಳಿಯೋ ನಿನ್ನ ಕರ್ಮ. ಎಲ್ಲರ ಕೈ ಮ್ಯಾಲ್. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು. ರಾಮ ಭಗವಾನ್ ಭಾರತ ಭೂಷಣರು. ಜಗವ ಬೆಳಗುವ ಸೂರ್ಯ ಆಗು ನೀನು ಮೌರ್ಯ, ಧರಿಸೋ ನೀನು ಧೈರ್ಯ, ತೋರೋ ನಿನ್ನ ಶೌರ್ಯ. ಧರಿಸೋ ನೀನು ಧೈರ್ಯ, ತೋರೋ ನಿನ್ನ ಶೌರ್ಯ. ಎಲ್ಲರ ಕೈ ಮ್ಯಾಲ್. ಭಾರತವು ವಿಶ್ವಗುರು, ರಾಮ ಭಗವಾನ್ ಭಾರತ ಭೂಷಣರು. ಶಿವ ಭಗವಾನ್ ಭಾರತ ಭೂಷಣರು. ಆದಿ ಪ್ರಥಮೇಶ ಸಾರಿದೆ ನೀನು ರೀಶ, ಕೃಷಿ ಪ್ರಧಾನ ದೇಶ ರೈತನೇ ಜಗದೀಶ. ಕೃಷಿ ಪ್ರಧಾನ ದೇಶ ರೈತನೇ ಜಗದೀಶ. ಎಲ್ಲರ ಕೈ ಮ್ಯಾಲ್. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು.
ಆದಿಶ ಭಗವಾನ್ ಭಾರತ ಭೂಷಣರು. ಭರತನ ಭಾರತ ನಾಮ, ಅಹಿಂಸಾ ನನ್ನ ಪ್ರಾಣ. ಭರತನ ಭಾರತ ನಾಮ, ಅಹಿಂಸಾ ನನ್ನ ಪ್ರಾಣ. ಭರತನ ಅನುಜ ರಾಮ, ದೇಶಕ್ಕೆ ನನ್ನ ಪ್ರಣಾಮ. ಭರತನ ಅನುಜ ರಾಮ, ದೇಶಕ್ಕೆ ನನ್ನ ಪ್ರಣಾಮ. ಎಲ್ಲರೂ ಕೈ ಮಾಡಿ. ಭಾರತವು ವಿಶ್ವಗುರು, ಭರತ್ ಭಗವಾನ್ ಭಾರತ ಭೂಷಣರು. ಆದಿವೀರ ಭಗವಾನ್ ಭಾರತ ಭೂಷಣರು. ಕೃಷ್ಣನ ವರ್ಣ ಶ್ಯಾಮ, ಧೈರ್ಯಧಾರಿ ಭೀಮ್. ಕೃಷ್ಣನ ವರ್ಣ ಶ್ಯಾಮ, ಧೈರ್ಯಧಾರಿ ಭೀಮ. ಶರದ ಚಂದ ಮಾಮ, ಬಂಡಿಗಣಿ ಗ್ರಾಮ. ಶರದ ಚಂದ ಮಾಮ, ಬಂಡಿಗಣಿ ಗ್ರಾಮ. ಬೋಲೋ ಭಾರತವು ವಿಶ್ವಗುರು. ಭರತ್ ಭಗವಾನ್ ಭಾರತ ಭೂಷಣರು. ಗೊಮ್ಮಟ ಭಗವಾನ್ ಭಾರತ ಭೂಷಣರು. ಜಯ ಬೋಲೋ ಭರತೇಶ್ವರ ಭಗವಾನ್ ಕಿ, ಗೊಮ್ಮಟೇಶ್ವರ ಭಗವಾನ್ ಕಿ. ಅಹಿಂಸಾ ಮಯ ವಿಶ್ವಧರ್ಮ ಕಿ. ಯೇಷಾಂ ನ ವಿದ್ಯಾ ನ ತಪೋ ನ ದಾನಂ ನ ಜ್ಞಾನಂ ನ ಶೀಲಂ ನ ಗುಣೋ ನ ಧರ್ಮಃ ತೇ ಮೃತ್ಯುಲೋಕೆ ಭುವಿ ಭಾರಭೂತ ಮನುಷ್ಯರೂಪೇಣ ಮೃಗಾಶ್ಚರಂತಿ. ಹೇ ಭವ್ಯ ಜೀವಾತ್ಮೋ, ಇವತ್ತೇನ ಈ ಬಂಡಿಗಣಿ ಮಠದಲ್ಲಿ ನೀವೆಲ್ಲ ಸೇರಿರಿ, ಇದಕ್ಕೆ ಹೆಸರು ಕೊಡಲಾಗ್ಯದ ವಿಶ್ವ ಶಾಂತಿಗಾಗಿ ಸರ್ವ ಧರ್ಮ ಮಹಾಸಂಗಮ ಅಂತ. 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಭಾವೈಕ್ಯತೆ ಪ್ರತೀಕವಾಗಿ ಅನುಭವ ಮಂಟಪವನ್ನ ರಚನೆ ಮಾಡಿ ಈ ಲೋಕಕ್ಕೆ ಶಾಂತಿ ಸಂದೇಶ ಕೊಟ್ಟರು. ಅದನ್ನು ಯುಗದ ಆದಿಯಲ್ಲಿ ಆದಿನಾಥರು ಸಮವಶರಣ ಮಾಧ್ಯಮದಿಂದ ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟರು. ಅಂಥ ಸಂದೇಶವನ್ನು 21ನೇ ಶತಮಾನದಲ್ಲಿ ನಿಮ್ಮ ಚಕ್ರವರ್ತಿ ದಾನೇಶ್ವರ ಅಜ್ಜನವರು ಜೀವಂತ ಸಮವಶರಣವನ್ನ ಎಲ್ಲ ಸಾಧು ಸಂತರ ಒಂದು ಸ್ಥಾನದಲ್ಲಿ ಕುಡಿಸಿ ಜೀವಂತ ಸಮವಶರಣವನ್ನ ಅನುಭವ ಮಂಟಪವನ್ನ ಈ ಜಗತ್ತಿಗೆ ದಾರ್ಶನಿಕ ಕರ್ತ ಕಾರ್ಯವನ್ನು ಮಾಡಿದರು. ಈಗ ನಾವು ಒಂದು ಸರ್ಪ್ರೈಸ್ ಕೊಡೋದನ್ನ ಈಗ ಕೊಡಂಗಿಲ್ಲ, ನಿಮ್ಮ ಮುಖ್ಯಮಂತ್ರಿ ಬಂದ ನಂತರ ಅನ್ಕತಕ್ಕ ಸಸ್ಪೆನ್ಸ್ ಇರ್ತನು. ಕನ್ನಡ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದ ನಂತರ ಒಂದು ಸರ್ಪ್ರೈಸ್ ಕೊಡೋದನ್ಯ ಅಲ್ಲಿ ತನಕ ವೇಟ್ ಮಾಡ್ರಿ, ಏನು ಕೊಡ್ತಾರೆ ಏನು ಕೊಡ್ತಾರೆ ಅಂತ ನೀವು ವೇಟ್ ಮಾಡ್ರಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸಂದೇಶ ಕೊಡೋಕೆ ಪುರುಷಾರ್ಥ ಮಾಡ್ತೀನಿ. ಹೆಸರಿನಲ್ಲೇ ದಾನೇಶ್ವರ ಭಾಳ ಸುತ್ತಿ ಬಳಸಿ ಮಾತು ಸಮಯದ ಅಭಾವದ ನೀವು ಭಾವತಾತ್ ಕೂತರಿ. ವಿವೇಕಾನಂದ್ರ ಹೇಳಾರ, ಹಸ್ದವ್ರಿಗೆ ಮೇಲೆ ಹೊಟ್ಟಿಗೆ ಅನ್ನ ಹಾಕ್ರಿ, ನಂತರ ಉಪದೇಶ ಕೊಡ್ರಿ ಅಂತ. ಹೊಟ್ಟಿಗೆ ನಿಮ್ಮ ಅನ್ನ ಹಾಕೋದು ಉಪದೇಶ ಕೊಟ್ಟಿವಿ ಅಂದ್ರೆ ನೀವು ಎಲ್ಲರೂ ಸೆಮಿನಾ ಇಲ್ಲ. ಮುಖ್ಯಮಂತ್ರಿ ಬಂದ ನಂತರ ಅವ್ರ ಕಾರ್ಯಕ್ರಮ ಆಯಿತು, ಎಲ್ಲರಿಗೂ ಊಟದ ವ್ಯವಸ್ಥೆ ಒಂದು ಹೇರ್ಲಿಗ. ಹೆಸರಿನೊಳಗದ ದಾನೇಶ್ವರ, ದಾನ ಪ್ಲಸ್ ಈಶ್ವರ ದಾನೇಶ್ವರ. ಜೈನ ಧರ್ಮದಲ್ಲಿ ಸಹ ದಾನಕ್ಕೆ ಬಹಳ ಮಹತ್ವವನ್ನು ಕೊಡಲಾಗಿದೆ. ಆಹಾರ ದಾನ, ಔಷಧ ದಾನ, ಶಾಸ್ತ್ರದಾನ, ಅಭಯದಾನ, ಕರುಣಾದಾನ, ಈ 5 ದಾನ ಯಾರು ಮಾಡ್ತಾರೋ ಅವ್ರು ಪರಮಾತ್ಮನಿಗೆ ಪ್ರಿಯ ಆಗ್ತಾರೋ, ಪರಮಾತ್ಮನ ಸೊತ್ತಾಗ್ತಾರೋ, ಸ್ವತಃ ಭೂಮಿ ಮ್ಯಾಗಿನ ಪರಮಾತ್ಮ ಆಗ್ತಾರೆ ಅಂತ ಹೇಳಾರೋ. ದೇವ್ರು ಯಾವಾಗ ಭೂಮಿ ತಲೆ ಮೇಲೆ ಹುಟ್ಟಾಗ ದೇವರಾಗಿ ಹುಟ್ಟಂಗಿಲ್ಲ, ಸಾಮಾನ್ಯ ಮನುಷ್ಯ ಆಗಿ ಹುಟ್ಟುತ್ತಾನೆ. ತನ್ನ ಮಾನವೀಯತೆಯಿಂದ ತಾ ಮಾಡ್ತಕ್ಕಂಥ ಕರ್ತವ್ಯ ಪಾಲನೆಯಿಂದ ಜನರ ಬಾಯಲ್ಲಿ ದೇವಮಾನವನಾಗಿ ಪರಮಾತ್ಮನಾಗಿ ಮೋಕ್ಷವನ್ನು ಸಲ್ತಾನ. ಅಂಥ ವ್ಯಕ್ತಿತ್ವ, ಕರ್ತೃತ್ವ, ಸಾಧನಾ ತತ್ವ ಇರ್ತಕ್ಕಂಥ ದೇಶ ವಿಶ್ವದ ಯಾವ್ದಾರು ಇದ್ರ ಅದು ನಮ್ಮ ಸ್ವಾಭಿಮಾನದ ಭಾರತ ದೇಶ ಅಂತಕ್ಕಂಥದ್ದು. ಜಗತ್ತಿನಾಗ ಎಷ್ಟೋ ದೇಶದವ್ರಿ, ಎಲ್ಲ ದೇಶಕ್ಕೆ ನಾವು ತಾಯಿ ಅನ್ನಂಗಿಲ್ಲ. ಎಲ್ಲಿ ಕೇಳ್ಯಾರ ಅಮೇರಿಕಾ ಮಾತಾ, ಆಸ್ಟ್ರೇಲಿಯಾ ಮಾತಾ, ಇಂಗ್ಲೆಂಡ್ ಮಾತಾ, ಆಫ್ರಿಕಾ ಮಾತಾ ಎಂದು ಕೇಳ್ಯಾರನ? ಇಲ್ಲ. ಜಗತ್ತಿನಾಗ ಎಷ್ಟೋ ದೇಶ ಇರ್ಬೋದು, ಎಲ್ಲ ದೇಶಕ್ಕೆ ತಾಯಿ ಸ್ಥಾನ ಇಲ್ಲ. ಈ ಭೂಮಿ ಮೇಲೆ 10 ದಿಕ್ಕದಾವ. ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ವಾಯುವ್ಯ, ಪಶ್ಚಿಮ, ನೈಋತ್ಯ, ಕೊನೆಗೆ ಉತ್ತರ, ಅದೋ ಮತ್ತು ಊರ್ಧ್ವ. ಈ 10 ದಿಕ್ಕಿನೊಳಗ ಒಂದ ದಿಕ್ಕಿನಾಗ ಮಾತ್ರ ಸೂರ್ಯ ಹುಡ್ತಾನ, ಪೂರ್ವ ದಿಕ್ಕಿನಾಗ. ಹಂಗೆ ಜಗತ್ತಿನ ಹಜಾರೋ ದೇಶ ಇರ್ಬೋದು, ಖರೆ ಭಾರತ ದೇಶ ಮಾತ್ರ ಸಂತರ ಪುರುಷರ ತೀರ್ಥಂಕರ ಮಹಂತರ ಹುಡ್ತಾರೋ ಅನಂತೆ ಭಾರತ ಮಾತಾ ಕಿ ಜೈ ಅಂತೀವಿ, ತಾಯಿ ಸ್ಥಾನ ಕೊಡ್ತೀವಿ. ಈ ಜಗತ್ತಿಗೆ ತಾಯಿಗೆ ದೇವ್ರಂತಕ್ಕಂಥ ಸಂದೇಶ ಕೊಟ್ಟಂಥ ದೇಶ ಯಾವ್ದಾರು ಇದ್ರೆ ಅದು ಭಾರತ. ಸ್ವಾಭಿಮಾನದ ಭಾರತ ದೇಶ, ಮಾತೃದೇವೋ ಭವ ಸಂಸ್ಕೃತಿ ಮ್ಯಾಲ ನಾವೆಲ್ಲ ಹುಟ್ಟಿದವರು, ತಾಯಿಯಲ್ಲಿ ದೇವರನ್ನು ಕಾಣ್ತಕ್ಕಂಥವ್ರು, ದಾನೇಶ್.